ಲಾಲ್ ಸಾಬ್ ಕಿ ದೋಸ್ತರ ಹೋಗಿ, ಲಾಲ್ ಸಾಬ್ ಕಿ ದೋಸ್ತರ ಹೋಗಿ.
ತಮ್ಮನಿ.
ಹೇಳ್ರಿ ಅಜ್ಜ.
ಮುಂದಿನ ಸಂಡೇ ಅಮಾವಾಸ್ಯೆ.
ಹ್ಞೂ ರೀ.
ಅಲ್ಲಿ ದರ್ಗಾದಾಗ ಆಗತ್ತೆ.
ಹ್ಞೂ ರೀ.
ಎಲ್ಲ ಭಕ್ತರು
ಹೇಳ್ರಿ.
ಅಮಾವಾಸ್ಯೆಗೆ ಬರ್ಬೇಕು.
ಹ್ಞೂ ರೀ. ಹೇಳ್ರಿ.
ಈ ಗದಿನ ಯಾರು ತಾಯಿ ಮಗನು ಬಂದಾರ.
ಹ್ಞೂ ರೀ.
ಮಗ.
ಹ್ಞೂ ರೀ.
ರಾಮ ಲಕ್ಷ್ಮಣರಂಗ ಜೋಡಿಲೆ ಇಬ್ರು ಇದ್ರಪ್ಪ.
ಹ್ಞೂ ರೀ.
ಒಬ್ಬನ ಕಳ್ಕೊಂಡಿನ,
ಹ್ಞೂ ರೀ.
ಮತ್ತು ಒಬ್ಬ ಇದ್ದವಗರ ಆಶೀರ್ವಾದ ಮಾಡಿ ಚಂದಾಗ ಬಳೆ ಮಾಡ್ಕೊಂಡು ಹೋಗು ಹಂಗೆ ಮಾಡು ಅಂತ ಕೇಳ್ತಾಳ ಹೆಣ್ಮಗಳು.
ಹ್ಞೂ ರೀ. ಯಾರು ರೀ ಅವರು?
ಇಲ್ಲೇ ಅದಾರ, ಇಲ್ಲೇ ಅದಾರ, ಮುಂದೆ ಅದಾರ.
ಹ್ಞೂ ಹ್ಞೂ ಹೇಳ್ರಿ ಅಜ್ಜ, ಆಶೀರ್ವಾದ ಹೇಳ್ರಿ ಅಜ್ಜ.
ಹೇಳ, 24 ತಾಸು ಕುಡ್ಕಪ್ಪ
ಹ್ಞೂ ರೀ.
ಆ ಕುಡಿದು ಬಿಡಬೇಕು. ಬಿಡಲಿಲ್ಲ ಅಂದ್ರೆ ಇವನು ಒಬ್ಬನು ಕಳ್ಕೊಳ್ಳೋ ಲೆಕ್ಕಕ್ಕೆ ಬರ್ತದೆ.
ನೋಡಮ್ಮ, ಬಿಡಿಸ್ರಿ.
ಹ್ಞೂ ರೀ. ಹ್ಞೂ ರೀ, ಹೇಳಿ ಸುಳ್ಳು.
ಅವನು ರಮಣಿದೆ,
ಹೇಳ್ರಿ ಅಜ್ಜ.
ಅವಾಗ 5 ನಿಮಿಷ ಅದನ್ನು ಸೆರೆ ಬಿಟ್ಟು ಇರುವಂಗೆ ಆಗೋದಿಲ್ಲ, ಆ ಥರ ಮಾಡಿಸ್ಯಾರ.
ತಕೋಯಪ್ಪ.
ಅವ್ರು ಹೇಳು, ನಾಳೆ ಅಮಾಸಿ ದರ್ಗಾಕ್ಕೆ ಬಾನು.
ಹ್ಞೂ.
ಅವರಿಗೆ ಇದನ್ನು ಬಿಟ್ಟು ಮತ್ತೊಂದು ಏನು ಹೇಳಿದ್ರು ನೀವು ಸ್ಟೇಜ್ನೊಳಗಿಲ್ಲ ರಮಣ್ಯ.
ಹ್ಞೂ ರೀ ಅಜ್ಜ.
ದುಡಿಬೇಕು, ತಿನ್ಬೇಕು.
ಆಶೀರ್ವಾದ ಮಾಡ್ರಿ ಅಜ್ಜಾರಿಗೆ.
ಅದಕ್ಕೆ
ಹ್ಞೂ ರೀ.
ನಾಳೆ ಅಮಾವಾಸ್ಯೆ ದರ್ಗಾ ಹತ್ತಿ ಆಶೀರ್ವಾದ ಕಾಯಿ ತಂದು ಕಟ್ಕೊಂಡು
ಹ್ಞೂ ರೀ.
ನನ್ನ ಚಲೋ ಮಾಡಪ್ಪ, ಅದನ್ನು ತೆಗೆದು ಹಾಕು, ನಾಲ್ಕು ಮಂದ್ಯಾಗ ಬರುವಂಗೆ ಮಾಡು.
ಹ್ಞೂ ರೀ.
ಹೊಳ್ಳಿ ಮಕ್ಕಳ ಸಂತಾನೂ ಇಲ್ಲ ರಮಣಿಗೆ.
ಹ್ಞೂ ರೀ.
ಮತ್ತು ಈ hebballi ಅಜ್ಜಲಿಂದ ಎಲ್ಲ ಸೊಂಪು ಕಾಣ್ಬೇಕಾತು. ಇವತ್ತಿನಿಂದ ಅದನ್ನು ಕುಡಿಯೋಂಗಿಲ್ಲ.
ಬಿಡಿಸ್ತೀರ ಅಮ್ಮ? ಅಜ್ಜರು ಹೇಳಿ ಕರೆಕ್ಟ್ ಐತೇನೆ ಎಲ್ಲ ಈಗ?
ಹ್ಞೂ, ಕರೆಕ್ಟ್ ಐತ್ರಿ. ಅವ್ರು ಏನು ಹೇಳ್ತಾರೆ ಎಲ್ಲ ಎಲ್ಲ ಕರೆಕ್ಟ್ ಐತ್ರಿ ಅವ್ರು.
ಅದು ಬಿಡಿಸೋ ಪ್ರಯತ್ನ ಮಾಡ್ಬೇಕು ನೋಡಿರಿ. ಹ್ಞೂ.
ಅವ ಬಿಡ್ತೀನಿ ಅನ್ನುವಂಗ ಇಲ್ಲಿ ನಾನು ಬೂದಿ ಮುಟ್ಟನು.
ಬರ್ರಿ.
ಬರ್ರಿ ಎದ್ದು.
पूजा का इरादा करना पहला पूरा सुनो।
ಮುಟ್ಟಿಂದ ವಿಚಾರ ಮಾಡಿ ಮುಟ್ಬೇಕು, ಮುಟ್ಟಿಂದ ಕೆಡಬಾರ್ದು.
ಹೇಳ ಜರಮನ ಜೋಟ
ನೋಡಿರಿ, ಮುಟ್ಟಿಂದ ಮಾತ್ರ ಹೊಳ್ಳಿ ಬಿಡಂಗಿಲ್ಲ, ವಿಚಾರ ಮಾಡಿರಿ.
ಮುಟ್ಟಬೇಕಾದ್ರೆ ಭಾಳ ವಿಚಾರ ಐತಿ.
ಹಾಂ.
हम्म। कौन सा दर्द नहीं करना क्या नहीं, तो कहाँ मैं पकड़ा मजाक माफ किया।
ಯಾಕದಕ್ಕ ಅದೇನು ದೊಡ್ಡ ಮಗದಲ್ಲ,
हम्म।
ನಾನು ಚಂದಾಗ ಆಶೀರ್ವಾದ ಮಾಡಪ್ಪ ಅನ್ನೋ ಭಾವನೆ ಇದ್ರೆ ಮುಟ್ಬೇಕ ನನ್ನ ಬೂದಿನ.
हम्म। कभी मंग लेना, मंग ले, मैं उसके नज़दीक नहीं जाता, मरे तक का तुम्हारा सेव कर तुम्हारे इसमें मैं रखता हूँ।
ಯಾರೇನು ಹೇಳ್ಕೊಡ್ತಕ್ಕದ್ದಲ್ಲ, ಅವನ ಹೇಳ್ಬೇಕು, ಅವನ ಮುಟ್ಬೇಕು, ಇಲ್ಲ ಬಿಡ್ಬೇಕು.
ತೂ ಬಾತ್ ಕರ್.
हाँ, बात करा, पहला उनके साथ बात करना ना उनके साथ।
ಬಿಡ್ತಾನಂತ.
ಬಿಟ್ರೆ ಮುಟ್ಟಪ್ಪ.
ಮುಟ್ಟಿಂದ ಹೊಳ್ಳಿ ಹಿಡಿದು ಅದು ಬೆಂಕಿ.
ನೋಡಿ, ಭಾಳ ಹುಷಾರ್ಬೇಕಾ.
ಸುಟ್ಕೊಂತಿ.
ಮತ್ತು ತ್ರಾಸ ಭಾಳ ಆಗುತ್ತಲ್ಲ ಸ್ವಾಮಿ.
ಏನು?
ಏನು ಹೇಳಕತ್ತೀನಿ, ತಕ್ಕೊಂತೀನಿ, ಮುಟ್ಟು. ಗಟ್ಟಿ ಧೈರ್ಯ ಮಾಡಿ. ನಾಳೆ ಅಮಾಸಿ ದರ್ಗಾ ಹತ್ತಲ್ಲೇ ಅದು ಯಾಕೆ ತ್ರಾಸ ಆಗುತ್ತಾ ನಾನು ನೋಡ್ತೀನಿ.
ಮಾಡ್ತಾರೆ.
ಮುಟ್ಟ ಹಚ್ಕೊಂಡು.
ಒಪ್ಕೊಂಡ್ರೆ.
ಸ್ವಲ್ಪ ಕೊಡು.
ಹಂಗಾರ ಹಚ್ಕೊಂಡವ್ರು ಮುಟ್ಟಿ.
ನಡಿಯಮ್ಮ.
ಗನ್ ಖರ್ಚು.
ತಮ್ಮಣ್ಣ.
ಹೇಳ್ರಿ ಅಜ್ಜ.
ಈ ಬಳ್ಳಾರಿಲಿಂದ ಗಂಡ ಹೆಂಡತಿ ಇಬ್ಬರು ಬಂದಾರ ನೋಡು.
ಹ್ಞೂ ರೀ.
ಬಟ್ಟೆ.
ಕುಂದ್ರಿ.
ಅವ್ರು ಹೇಳಪ್ಪ.
ಹೇಳ್ರಿ ಅಜ್ಜ.
ಹೊಲ
ಹ್ಞೂ.
पेट को लगा लीजिए हाथ में।
ಸುತ್ತಾರ್ದ
ಹ್ಞೂ ರೀ.
ಎಡಕ ಬಡಕ ಹೌದು ಅನ್ನುವಂಗ ಪೀಸ್ ಬರ್ತಾವೆ.
ಹ್ಞೂ ರೀ.
ಉತ್ಪನ್ನ ಬರ್ತೈತಿ.
ಹ್ಞೂ.
ಮತ್ತು ಇವು ನಾವು ಹೊಟ್ಟೆ ಉಪಜನಕ ಒಬ್ಬರದು ಮಾಡಿದ್ರು ಕೂಡ
ಹ್ಞೂ ರೀ.
ಕಣ್ಣಿಗೆ ಕಂಡದ್ದು ಬೋರು ಖುಷಿ ಆಗತ್ತ ಅಂತಾರ.
ಹೌದಾ ಅಜ್ಜರ ಐತೆ? ಹೌದಾ?
ಕಣ್ಣಿಗೆ ಕಂಡಿದ್ದು ಅಸಲು ಕೈ ಬರ್ದಂಗೆ.
ಕೊಡ್ತಾರೆ ತಗೋ.
ಸಾಮಾನ್ಯ.
ಹೇಳ್ರಿ ಅಜ್ಜ.
ಇವ್ರದ್ದು ಮೊದಲ
ಹ್ಞೂ ರೀ.
ಆ ನಿಟ್ಟಿಗೆ ಹೌದೌದು ಅನ್ನೋ ಹಂಗ ಒನ್ ನಂಬರ್ ನಮ್ಮ ಕಣ್ಣಿಗೆ ಕಾಣ್ತದೆ.
ಹ್ಞೂ ರೀ. ಹೌದಲ್ಲ?
ಹೌದು.
ಹೌದು.
ಎಲ್ಲಾರ ಬಂದು ನೋಡ್ಕೊಂಡು.
ಅದನ್ನ ಹಿಕ್ಕಟ್ಟ ಮಂತ್ರಿಸಿ ಸುಟ್ಕೊಂಡು ಭಸ್ಮ ಆಗುವಂಗೆ ಕೆಡಿ ಬಿಡ್ತಾವ.
ಅದನ್ನ ತಕ್ಕೊಂಬಿಡಿ ಅಜ್ಜ.
ಹೇಳು.
ಹೇಳ್ರಿ ಹೇಳ್ರಿ.
ನಾಳೆ ಅಮಾಸಿ ಒಂದು ಆಶೀರ್ವಾದ ಕಾಯಿ ಒಯ್ಯನು ಮನೆಗೆ.
ಅಲ್ಲಿ hebballi ಬರ್ಬೇಕು.
hebballi.
ತಪ್ಪದ ಐದು ಅಮಾಸಿ ಹತ್ಬೇಕು. ಆಮೇಲೆ ಇನ್ನು ಮ್ಯಾಗಿಂದ ನೀ ಯಾವುದೋ ಪೀಕ್ ಮಾಡಿದ್ರು ನನ್ನ ದರ್ಗಾಕ್ಕೆ ಬಂದು ಅರ್ಜುನ್ ಕೂಡು ಒಂದು ಗಜಲಿಂಬೆ ಹಣ್ಣು, ನನ್ನ ಮ್ಯಾಗಿನ ಹೂವು ಪ್ರಸಾದ, ಅದನ್ನು ತಗೊಂಡು ಹೋಗಿ ಆ ಹೊಲದಾಗ ಹುಗುದು ನೀ ಪೀಕ್ ಮಾಡು. ಅದು ಯಾಕೆ ಬರುದಿಲ್ಲ ನಾನು ನೋಡಿ ನಂಬಕ್ ನಾನು ಬೂದಿ.
ತಿಳ್ಕೊಂಡ್ರೆ.
ಐದು ಅಮಾಸಿ ತಪ್ಪದ ಹತ್ಬೇಕು. ಕೊಡು ಪ್ರಸಾದ.
ನಾಳೆ ಅಮಾಸಿಗೆ.
ಹಾಂ, ಅಮಾವಾಸ್ಯೆಯಿಂದ ಒಟ್ಟು ಐದು ಅಮಾವಾಸ್ಯೆ ಬರ್ಬೇಕು, ಹಿಡಬೇಕು.
ಹ್ಞೂ.
ಹಿಡ್ಬೇಕು, ಹೇಳ್ರಿ ಮತ್ತೆ. ಹೇಳ್ರಿ, ಕುಂದ್ರು.
ಹಿಂದೆ ಕಟ್ಟೋರಿ.
ಹೇಳ್ರಿ.
ಆಧಾರ ಆಧಾರ ಹಿಂದ್ಕೋರಿ.
ಈ ನೀರಿಗಿಲಿಂದ ಒಬ್ಬ
ಹ್ಞೂ ರೀ, ಕುಂದ್ರು.
ವಾದ ವಾರ ಬಂದು
ಕುಂದ್ರು, ಇಲ್ಲೇ ಕುಂದ್ರು.
मैं बैठ जाऊँ का।
ಗದ್ದಿಗೆ ಮುಗುದಿಂದ ಬಂದಿದ್ನಪ್ಪ.
ಹ್ಞೂ ರೀ.
ಮತ್ತು ಈ ವಾರ
ಹ್ಞೂ ರೀ.
ಏನೈತೋ ಅದನ್ನು ಕೇಳಬೇಕಂತ ಬಂದ.
ಹ್ಞೂ ನಿಮ್ಮ ಕಡೆ ಕಾಣುತ್ತಾ ಆಯ್ತು.
ರಮಣ.
ಹೇಳ್ರಿ.
ಒಂದು ವಾದದ್ದು ಆಗಿ ಹೋತು.
ಹ್ಞೂ ರೀ.
ಅಂಗೈಯನ್ನ
ಹ್ಞೂ.
ತುತ್ತು
ಹ್ಞೂ.
ಇವನ ಬಾಯಿಗೆ ಬರಲ್ಲ ಹಂಗೆ ಮಾಡ್ಯಾರ.
ಹ್ಞೂ ರೀ.
ಮೋಸ.
ಹ್ಞೂ.
ಯಾರು ಇಲ್ಪ, ಯಾರ್ಯಾರು ಇದ್ರಿ ನೀವು ಅವರ ಅದನ್ನು ಪಸಾಸ್ಕೊಂಡು ಹೋಗ್ಯಾರ. ಅತ್ತಾಗೂ ಸರ್ದಿಲ್ಲ, ಇತ್ತಾಗೂ ಸರ್ದಿಲ್ಲ, ಆ ಮೆಟ್ನ್ಯಾಗ ಏನೂ ಇಲ್ಲ.
ಹ್ಞೂ.
ನೀ ಅದಕ್ಕೆ ಆಸೆಗೆ ಬೀಳಕ್ಕೆ ಹೋಗ್ಬಾರ್ದು.
ಆಶಾನ ಮಾಡಿಲ್ಲ ರೀ ಅಜ್ಜ.
ಅದನ್ನು ಕೈ ಬಿಟ್ಬಿಡು ಇಷ್ಟಕ್ಕ.
ಹ್ಞೂ.
ಅದು ನಿನಗೆ ಮತ್ತೂ ಒಂದು ಇದಕ್ಕಿಂತ ದೊಡ್ಡದೂ ಐತಂತನೂ ಹೇಳ್ಯಾರ.
ಹ್ಞೂ.
ಅದು ಇದ್ದರೂ ಕೂಡ ರಮಣ್ಯರೇ ಇಲ್ಲಂತನೂ ಹೇಳೋದು ಬೇಡಪ್ಪ ನಾನು.
ಹೌದು. ಹೇಳ್ರಿ ಅಜ್ಜ.
ಅದು ಇದ್ದರೂ ಕೂಡ ನಿನಗೆ ಅದು ಬರುದಿದ್ರೆ ಓದೋದಿದ್ರೆ ತಾನಾಗಲೇ ಬರ್ತೈತಿ, ನೀ ತಲೆ ಕೆಡಿಸ್ಕೋಬೇಡ.
ಹ್ಞೂ.
ತಿಳ್ಕೊಂಡ್ರೆ ಭಾಳ ತಲೆ ಕೆಡಿಸ್ಕೊಬಿಡೋದು.
ತಿಳ್ಕೊಂಡು. ಹ್ಞೂ, ಕೈಯೇ ಬಿಟ್ಟಿವಿ ರೀ ನಾವು.
ಈಗ ಇದ್ದಿದ್ದು.
ಹ್ಞೂ.
ನೀನು ಇನ್ನು ಶಾಣೆ ಆಗಪ್ಪ,
ಹ್ಞೂ.
ಶಾಣೆ ಆಗು. ಮಗನ ಕರ್ಕೊಂಡು ಅಜ್ಜ ಹೇಳ್ಯಾನಲ್ಲ, ಅಮಾಸಿ ದರ್ಗಾ ಹತ್ತು, ಆಶೀರ್ವಾದ ಕಾಯಿ ತೊಗೊಂಬಂದು ಹೊದಕ ಮನಿಗೆ ಕಟ್ಕೋ ಹುಕ್ಕೋ.
ಹ್ಞೂ. ಹ್ಞೂ.
ಅದ್ರಾಗ ನೀ ಏಟ್ ಕಳ್ಕೊಂಡು ಮುಂದಿನ ಪೀಕ್ನ್ಯಾಗ ಅದ್ರ ಡಬಲ್ ಕೊಡಲಿಲ್ಲ ಅಂದ್ರೆ ನನ್ನ ಕೈ ಮುಗಿ.
ಹ್ಞೂ.
ಇದು ಮಾತ್ರ ಗ್ಯಾರಂಟಿ.
ಆಯಿತು.
ಕೊಡು.
ಹೇಳ್ರಿ
ಹ್ಞೂ.
ಹೇಳ್ರಿ ಅಜ್ಜ ಮುಂದೆ. ಹ್ಞೂ ತೆಗೆದು ಹೋಗಿರ ಅದನ್ನ ತಲೆಯಿಂದ.
ಹ್ಞೂ.
ಇಕ್ಕಟ್ಟು ಅಜ್ಜಾರ ಮನೆಯಿಂದ ಹೇಳ್ತಾರೆ, ಕುಂದ್ರಿ
ಹ್ಞೂ.
ನಮ್ಮ ಗದಿನ್ಯಾರು ಗಾಡಿ ಐತಿ,
ಹಳೆಗದಿಂದ. ಹ್ಞೂ.
ಪೆಟ್ಟಿಗೆ
ಗಂಡ ಹೆಂಡತಿ ಬಂದಾರಲ್ಲ,
ಹ್ಞೂ.
ಎಷ್ಟು ದುಡಿದ್ರು
ಹ್ಞೂ.
ರೊಕ್ಕ ನಿಂದ್ರುವಲ್ಲಂತ.
ಹ್ಞೂ ರೀ.
ರಮಣಿ
ಹೇಳ್ರಿ.
ಆಶೆ
ಹ್ಞೂ.
ಲಕ್ಷ್ಮಿ
ಹ್ಞೂ ರೀ.
ಬಂದಾಕಿನ
ಹ್ಞೂ.
ಆಕಿನ ಜೋಪಾನ ಮಾಡಿ
ಕುಂದ್ರು ಕುಂದ್ರು, ಚಾ ಕುಡಿಯ.
ಕೈ ಮುಗಿದು
ಸ್ವಲ್ಪ ಬೈಕ್.
ಪರಿಚಯ ಮಾಡಿ ಪೂಜೆ ಮಾಡ್ಕೊಂತ ಹೋಗ್ಬೇಕು.
ಯಜಮಾನ್ರೆ.
ನನ್ನ ಹತ್ರ ಐತಂತೇಳಿ ಕೇಳಲಾರರು ಒಂದ ಪಾಪಿಗೆ ಕೊಡುದು ಹೊಳ್ಳಿ ಅವ್ರ ಕಡೆಯಿಂದ ಬಡತನ ತಿನ್ನುವುದು, ಹೊಳ್ಳಿ ಅವ್ರ ದುಡ್ಡು ಬರಂಗಿಲ್ಲ.
ಹೌದೇನ್ರಿ ಇದು ಅಜ್ಜಾರ? ಹೌದೇನ್ರಿ?
ನೋಡು, ಈಗಿನ ಕಲಿಯುಗದಾಗ
ಹೌದ್ರಿ.
ಯಾರ್ದು ದುಡ್ಡಿನ ಶೇಕ ಯಾರನ್ನು ನಂಬಾರ್ದು, ನಮ್ಮ ಕೈಯಿಂದ ಕಳ್ಕೋಬಾರ್ದು. ಹೇಳವ್ವ, ಈಗ ಏನಾದದ್ದು ಆಗಿ ಹೋಗೈತಿ.
ಹ್ಞೂ ರೀ.
ನಾಳೆ ಅಮಾಸಿ ದರ್ಗಾಕ್ಕೆ ಬಾನು, ಆಶೀರ್ವಾದ ಕಾಯಿ ತೊಗೊಂಬಾನು,
ಹ್ಞೂ ರೀ.
ಕಟ್ಕೋ ಅನ್ನು, ನನ್ನ ಬೂದಿ ನಂಬಣ್ಣ.
ಹ್ಞೂ ರೀ. ಹ್ಞೂ ರೀ.
ಅವು ಕೊಟ್ಟು ಸತ್ಯ ಬರಲಾರ್ದವು ಇದ್ದರೂ ಕೂಡ ಅದಕ್ಕೆ ಬರುವ ಇವ್ರು ನಂಬಿದ್ದ ಕರೆ ಆದ್ರೆ ಬರುವಂಗೆ ಆಶೀರ್ವಾದ ಮಾಡ್ತೀನಿ.
ತಿಳ್ಕೊಂಡ್ರೆ?
ಹ್ಞೂ ರೀ.
ಹ್ಞೂ.
ಅದು ಕೊಡು.
ಹೇಳಿ ಬರ್ರಿ, ಮುಂದೆ ಹೇಳ್ರಿ.
ನನ್ನ ಕೆಲಸದ್ದು ಹೇಳ್ರಿ.
ಮತ್ತು ಹಂಗೆ ಮುಂದೆ ಕೆಲಸದ್ದಂತ.
ಅಜ್ಜಿ ಹಾಕ್ಯಾಳಂತಪ್ಪ.
ಹ್ಞೂ ರೀ.
ನಾಳೆ ಅಮಾಸಿ ನನ್ನ ದರ್ಗಾ ಹತ್ತಮ್ಮ,
ಹ್ಞೂ ರೀ.
ನನ್ನ ಬೂದಿ ನಂಬ್ರಿ,
ಹ್ಞೂ ರೀ.
ಅದನ್ನ ಅಮಾಸಿ ದಿವಸ ನಾ ಹೇಳ್ತೀನಿ.
ಹ್ಞೂ.
ಟ್ರೈನಿಗೆ
ಅಲ್ಲಿ ಅಮಾವಾಸ್ಯೆ ಬರ್ರಿ ಹೆಬ್ಬಳ್ಳಿಗೆ.
ಹಾಂ.
ಟ್ರೈನಿಗೆ ಹೋಗೋಣಂತ, ಟ್ರೈನಿಗೆ ಬರ್ರಿ.
ಹೇಳ್ರಿ.
ತಮ್ಮಲ್ಲಿ
ಹೇಳ್ರಿ.
8ಕ್ಕೆ ಗಾಡಿ ಐತೆ ನೋಡಿ, 8ಕ್ಕೆ.
ಈ ಕೊಪ್ಪಳದ ಹತ್ರ ಒಂದು ಹಳ್ಳಿ ಹುಡುಗ
ಹ್ಞೂ ರೀ. ಹ್ಞೂ.
ಹೋದ ಗುರುವಾರನ hebballi ದರ್ಗಾಕ್ಕೆ ಬಂದಿದ್ದ.
ಹ್ಞೂ ರೀ.
ನಾನಾ ಸ್ವಪ್ನದಾಗ ಕಾಣಿಸ್ ಗದ್ದಿಗೆ ಮ್ಯಾಗ
ಹ್ಞೂ ರೀ. ಹ್ಞೂ.
ಬೀಬಿ ಫಾತಿಮ್ಮನ
ಹ್ಞೂ ರೀ.
ರೆಹಮಾನ್ ಶಾವಲಿ ನಾನಾ ಮೂರ್ತಿ ತೋರೈತಿಲ್ಲ,
ಹಾಂ.
ಹೌದಲ್ರಿ? ಹೌದು.
ಅಲ್ಲೇ ಒಂದು ಗದ್ದಿಗೆ ನಂದು ಅಲ್ಲಿ ನಡೀಲಿ ಅಂತೇಳಿ ಬಂದು ಆಶೀರ್ವಾದ ಮಾಡಿನಪ್ಪ.
ಹ್ಞೂ.
ಆಕೆ ಏನಂತ ಹೇಳಿ ಕಳ್ಸ್ಯಾಳ, ಅಲ್ಲಿ ಹೆಬ್ಬಳ್ಳಿಗೆ ಹೋಗಪ್ಪ, ದಾರಿ ತೋರಿಸ್ತಾರ ಅಂತ ಕಳಿಸ್ಕೊಟ್ರು.
ಹ್ಞೂ ರೀ.
ಇವ ನಾ ಹೇಳಿದ್ದು ಲೈನು, ನಾ ಹೇಳಿದ ದಾರ್ಯಾಗ ಕರೆಕ್ಟ್ ನಡುತ್ತೀನಂದ್ರ ಆ ಗದ್ದಿಗೆ ಇವನ್ನ ಅಜ್ಜನ ಕರ್ಕೊಂಡು ಹೋಗಿ ಸ್ಥಾಪನೆ ಮಾಡಿಸ್ಬೋದು.
ಹ್ಞೂ.
ಮುಂದೆ ಬಾ.
ಆ ಥರ
ಹ್ಞೂ.
ಹ್ಞೂ.
ಅಲ್ಲೇ
ಹ್ಞೂ.
ನಿಮಗೆ ಅಲ್ಲಿ.
ಇಲ್ಲಿವ ನಿಮ್ಮ ಅಜ್ಜ ಹೆಂಗೆ ನಡೆಸ್ಯಾನ,
ಹ್ಞೂ.
ಟೈಮ್ ಟು ಟೈಮ್ ನಡಿಬೇಕು.
ಹ್ಞೂ.
ನನ್ನ ಹೆಸರು ಕೆಡಕ್ಕೆ ಹೋಗ್ಬಾರ್ದು.
ಇಲ್ಲ.
ತಗೊಳ್ತೀರಾ?
ಮಾಡ್ಕೊಂತ
ಆ ಥರ ಮಾಡ್ತೀನಂದ್ರೆ
ಮಾಡ್ತೀವಿ.
ಮಾಡ್ತೀವಿ.
ಎಂದು ಕರ್ಕೊಂಡು ಹೋಗ್ಯಪ್ಪ ಅದನ್ನ.
ಎಂದಂತ ಬಂದು ಕೇಳ್ತೀನಿ.
ಕೊಡ್ರಿ, ಹೂವು ಕೊಡ್ರಿ.
ನಮ್ಮ ಅಜ್ಜನ ಕೇಳು, ನಾಳೆ ಅಂದ್ರೆ ನಾಳೆ ಹೋರಿ, ನಾಡ್ದ ಅಂದ್ರೆ ನಾಡ್ದ ಹೋರಿ.
ಹ್ಞೂ.
ಒಂದ ಮ್ಯಾಗ.
ಯಾವ ಥರ ತೋರಿಸ್ತಾನ, ಯಾವ ಥರ ಅಲ್ಲಿ ಮಾಡ್ತಾನ, ಹೇಳ್ತಾನ, ಅದನ್ನು ಕರೆಕ್ಟ್ ಸ್ಥಾಪನೆ ಮಾಡ್ಕೊರಿ.
ಕೊಡ್ರಿ, ಕೊಡ್ರಿ, ಕೈ ಮುಗಿ, ಕೈ ಮುಗಿ ಬುದ್ಧಿ ಅದನ್ನು ಕೊಡು.
ಹಾಂ.
ಅಂದ್ರೆ
ಹ್ಞೂ.
ಅಲ್ಲಿ ಬಂದು ನಾನು ಆಶೀರ್ವಾದ ಮಾಡಿ ನೆಡುವಂಗೆ ಮಾಡ್ತೀನಿ.
ಹಾಂ.
ಅಷ್ಟು ಮಾಡ್ಕೊಂತಾರ ಅಜ್ಜ ಕರ್ಕೊಂಡು ಹೋಗ್ಯಾರ.
ಹ್ಞೂ. ಕರ್ಕೊಂಡು.
ಕಮ್ಮನಿರ ಅದು ಖರ್ಚುನು ಬರ್ತದಪ್ಪ,
ಖರ್ಚು ಹಿಡಿತೈತೆ ಅದು.
ಮತ್ತು ಅದಕ್ಕೆ ರೆಡಿ ಇರ್ಬೇಕು.
ಹ್ಞೂ.
ಎಲ್ಲದಕ್ಕೂ ಗಟ್ಟಿ ಇರ್ಬೇಕು ಅಂದ್ರೆ ಬಾಯಿ ಹಾಕ್ಬೇಕು ಅಜ್ಜರಿಗೆ. ಹಾಂ.
ಕಟ್ಕೊಂಡು ಹೋಗು.
ಹ್ಞೂ, ಈ ಸ್ಥಳ ಬಂದಿಂದ ವಿಚಾರ ಮಾಡ್ರಿ ಗದಿಗೆ.
ಅವನ್ನ ನಾ ಗದ್ದಿಗೆ ಇಳಿದಿಂದ ಎಲ್ಲ ಥರದಿಂದ ಭೇಟಿಯಾಗಿ ಕೇಳ್ಕೊಂಡು ಹೋಗು.
ಹ್ಞೂ ರೀ. ಆತು ರೀ, ಅದು ಹೇಳ್ತೀವಿ.
ಸ್ವಲ್ಪ ಕೊಡು.
ಹ್ಞೂ, ಹೇಳ್ರಿ ಯಜಮಾನ್ರೆ.
ಅವ್ರು ಕೂಡ ಅವ್ರ ಹಳೆಯ ಒಬ್ಬೊಬ್ಬನ
ಹ್ಞೂ.
ಒಂದು ಪ್ರಸಾದ ಚೀಟ್ ಕೊಡಪ್ಪ. ನಾಳೆ ಅಮಾಸಿ ಬಂದ
ಹ್ಞೂ, ಸರಿ.
ಮನೆಗೆ ಆಶೀರ್ವಾದ ಕಾಯಿ ಒಯ್ಯನ ಕೆಲ್ಸಕ್ಕೆ ಹೋಗೋಕೆ ಮನಸ್ಸಾಗೋದು, ಅದು ಯಾಕಾಗೋದಿಲ್ಲ ನಾನು ನೋಡ್ತೀನಿ.
ಹ್ಞೂ ರೀ.
ಅದೊಂದು ಪ್ರಸಾದ್ ಚೀಟು ಕಾಯಂ ನಿನ್ನ ಜೇಬಿನಲ್ಲಿ ಇರ್ಬೇಕು ನೋಡಪ್ಪ.
ಹ್ಞೂ, ಆಯ್ತು.
ಅಮಾಸಿ ಬಂದ ಆಶೀರ್ವಾದ ಕಾಯಿ ಒಯ್.
Hebballi ಬರ್ಬೇಕ್ರಿ ಅಲ್ಲಿ, ತಪ್ಪಿಸ್ಬಾರ್ದು. ಆ ಥರ ಗಂಡ ಮೈಸು ಐತಿ ಸರ ಒಬ್ಬರು ಭಕ್ತರು.
ಬರ್ತೀವಿ.
ಕಮ್ಮನಿ
ಹೇಳ್ರಿ.
ಈ ಕಡೆ ಅಲ್ರವ ಗಾಡಿಗೆ ಟೆಂಪೋಕ್ಕೆ ಬಾಡಿಗೆನ ಬರ್ಬಾರ್ದು ಅಂತ.
ಹ್ಞೂ.
ನಾಳೆ ಅಮಾಸಿ ದರ್ಗಾ ಹತ್ತನ ಪಾಟೇಲಿಂದ ಚಲೋ ಆಗುವಂಗೆ ಆಶೀರ್ವಾದ ಮಾಡ್ತೀನಿ.
ಯಜಮಾನ್ರ, ನೀವಾನ? ಹ್ಞೂ.
ಸ್ವಲ್ಪ ಕೊಡು.
ಬಿಡಿ ಬರ್ರಿ.
ಇವ್ರು ಓನ್ದಾರ ಇವರು ಒಂದಿಬ್ಬರು ಬಂದಾರಪ್ಪ ಜಾಗದ ಬಗ್ಗೆ.
ಹ್ಞೂ. ಹ್ಞೂ ರೀ. ಹ್ಞೂ ಹ್ಞೂ, ಹೇಳ್ರಿ ಅಜ್ಜ.
ಕಮ್ಮನಿ
ಹೇಳ್ರಿ.
ಇವರು ಜಗದ ಒಳಗೆ
ಹ್ಞೂ.
ಮತ್ತೊಬ್ಬರು ಕಟ್ಕೊಂಡ್ರು,
ಹ್ಞೂ ರೀ.
ಅದನ್ನು ಇವರು
ಹ್ಞೂ.
ಎಷ್ಟು ಇದ್ದ ಜಾಗ ನಮ್ಮದು ಎಷ್ಟು ಉಳ್ದೈತಿ,
ಹ್ಞೂ.
ಅದು ನಮ್ಮ ಜಾಗ ನಮಗೆ ಆಗ್ಬೇಕು.
ಹ್ಞೂ ರೀ.
ನಾಳೆ ಸರ್ವೇದಾರು ಬರ್ತಾರ,
ಹ್ಞೂ ರೀ.
ನಮ್ಮಂತೆ ಆಗ್ಬೇಕು ಅಂತೇಳಿ ಕೇಳಕ್ಕೆ ಬಂದಾರ ಅವ್ರು.
ಹೌದೇನು ರೀ?
ಹ್ಞೂ ರೀ.
ಹ್ಞೂ, ನೋಡಿರಿ ಮತ್ತೆ ಆಶೀರ್ವಾದ ಮಾಡಿರಿ ಅದಕ್ಕೆ. ಹ್ಞೂ.
ಕಮ್ಮನಿ
ಹೇಳ್ರಿ.
ಅದಕ್ಕೆ
ಹ್ಞೂ.
ಈಗೇನು ಕಾನೂನು ಹಿಡ್ಕೊಂಡು ಬಡ್ದಾಡಕತ್ಯಾರ
ಹ್ಞೂ.
ಅದೇ ಥರ ಕಾನೂನು ಹಿಡ್ಕೊಂಡು ಬಡ್ದಾಡ.
ಹ್ಞೂ ರೀ.
ಅಮಾಸಿ ದರ್ಗಾ ಹತ್ಬೇಕು.
ಹ್ಞೂ ರೀ.
ಹ್ಞೂ ರೀ.
ನನ್ನ ಬುದ್ಧಿ ನಂಬಕ
ಹ್ಞೂ.
ಅಂದ್ರೆ ಅದನ್ನ ನಿಮ್ಮಂತೆ ಇನ್ನೂ ಸದ್ಯಕ್ಕಾಗುದಿಲ್ಲ, ಸದ್ಯಕ್ಕಾಗತ್ತಂತೇಳಿ ನೀವು ಭಾಗಿಸ್ಬೇಡ್ರಿ. ಆಗುವಂಗೆ ಮಾಡ್ರಿ.
ಆತು.
ಮಾಡ್ತಾರೆ.
ನಂಬಕ ನಿಮ್ಮದು ನನಗೆ ದುಡಿಕೆ ಆಗ್ಬೇಕು.
ನೀವು ಹೆಂಗೆ ದುಡಿ ಅಂತೀರ ಹಂಗೆ ದುಡಿತೀವಿ ನಾವು.
ಬಿಡಿರಲ್ಲ.
ಪ್ರಸಾದ ಕೊಡು.
ಹ್ಞೂ ಹ್ಞೂ.
ಒಲ್ಲೆ ಅಂದ್ರಿ ತಡಿ ರಮಣಿ.
ಹೇಳ್ರಿ ಅಜ್ಜ.
ಇವು ಅಜ್ಜ ಕೂಡ ಒಂದು ವಸ್ತು ಮಾಡಿಕೊಡ್ತಾನ.
ಹ್ಞೂ ರೀ ಅಜ್ಜ.
ಆ ವಸ್ತು ಮಾಡಿಕೊಂಡು ಯಾರಿಗೆ ಗಪ್ಪು ಚುಪ್ಪ ಅಲ್ಲಿ ಹೋಗಿ ಹುಗಿಬೇಕು.
ಹ್ಞೂ.
ಅದು ನೀಗುತ್ತಾನೆ.
ಮಾಡ್ತೀರಿ.
ಮಾಡ್ತೀವಿ.
ನಿಮ್ಮ ಜಾಗದಾಗ ಮಾಡ್ತಾರೆ.
ಮಾಡ್ತೀರಿ.
ಅಷ್ಟು ಮಾಡ್ರಿ, ನಿಮ್ಮ ಜಾಗ ನಿಮ್ಮಂತೆ ಆಗ್ತದೆ.
ಹ್ಞೂ.
ಇವು ಎಷ್ಟೋ ದರ್ಗಾ ಹತ್ತೋದು, ಆಶೀರ್ವಾದ ಕಾಯಿ ತರೋದು, ಬೂದಿ ನಂಬುದು ಬಿಡಂಗಿಲ್ಲ.
ಬಿಡೋದಿಲ್ಲ ರೀ, ನಡ್ಕೊಂತ.
ಇವು ಬರೋದಾರ. ಹ್ಞೂ.
ಕೊಡು.
ಹೇಳ್ರಿ ಅಜ್ಜ ಮತ್ತೆ.
ಈ ನವಲಗುಂದದ್ದು ಒಂದು ಹುಡುಗ,
ಹ್ಞೂ ರೀ.
ಯಪ್ಪ ತಂದೆ ಇಲ್ಲಿ ಬಂದು ಹೋಗಿಂದ ನೀವು ಹೇಳದಂತೆ ಎಲ್ಲವೂ ನಾನು ಎಕ್ಸಾಮು ಪಾಸ್ ಆಗೈತಿ, ಅವು ಇಂಟ್ರ್ಯೂನು ನಾಳೆ ಕೊಡ್ತೀವಿ ಅಂದಾರ,
ಹ್ಞೂ ರೀ.
ಅದು ಒಂದು ನನ್ನ ಕೈಯಾಗ ಬರುವಂಗೆ ಆಶೀರ್ವಾದ ಮಾಡು.
ಹೌದನ್ರಿ ನಿಮ್ಮ ಪ್ರಶ್ನೆ?
ಹ್ಞೂ ರೀ, ಹೌದು.
ಹೌದಂತ ಅದೊಂದು ಮಾಡಿ ಅಜ್ಜ.
ಮೊನ್ನೆ ಸಲ ಬಂದಾಗ ಹತ್ಕೊಂತ ಬಂದಿದ್ನಪ್ಪ ಅವ,
ಹ್ಞೂ ರೀ.
ಹೌದನಲ್ಲಿ?
ಹ್ಞೂ.
ಹೌದಾ?
ಮತ್ತು ಈ ಸಲ ನನ್ನಂತೆ ನನ್ನ ಮನಸ್ಸಿನ ತಕ್ಕ ಆಗೈತಪ್ಪ
ಹ್ಞೂ.
ಅಂತೇಳಿ ಕೇಳ್ತಾನ. ಅವಾಗ ಏನು ಹೇಳಿದ್ ನಾನು,
ಹ್ಞೂ ರೀ. ಹ್ಞೂ ರೀ.
ಅಷ್ಟು ಸರಳ ಇಲ್ಪ,
ಹ್ಞೂ.
ಒಂದು ತಾವೀದ ಒಂದು ತಾಯ್ತ ಮಾಡಿಸುವುದನ್ನು ಕೂಡ ಆಟೋಮೆಟಿಕ್ ಅದ ನಿನ್ನಂತೆ ಆಕೈತೆ ಅಂತ ಹೇಳಿದ್ನೆ.
ಅಂದಿದ್ರೇನು ರಾಜರ?
ಅದು ನಂಗೆ ಲಕ್ಷ್ಯ ಉಳ್ದಿಲ್ಲ ರೀ ಎಲ್ಲ
ಹ್ಞೂ.
ನೋಡಪ್ಪ,
ನೀವು ಹತ್ತರ ಅದು ಮಾಡಿಕೊಂಡು ವಚನ ಹೊತ್ಕೊಂಡು ಹೋಗ್ರಿ.
ಹಾಂ
ಈಗರ ಏನು ಮಾಡ್ತಾನ ಮಾಡಿಸುವನ್ನ.
ಮಾಡಿಸ್ಕೊ.
ಹಾಂ.
ಏ ಖರ್ಚೇನು ಭಾಳ ಹಿಡ್ದಿಲ್ಲ ಅದು.
ಎಲ್ಲ ಅಡಿಗೆ ಮಾಡಿ ರೆಡಿ ಆದದ್ದು ಎಡಿ ಮಾಡಿ ಉಣ್ಬಾಕ ಉಣ್ಣಾಕ ರೆಡಿ ಇರ್ತೈತಿ, ಅದು ಬಂದು ಅದ್ರಾಗ ನೆನ ಬೀಳ್ತೈತಿ.
ಹಾಂ ರೀ.
ಹಂಗೇನು ಮಾಡಂಗಿಲ್ಲ ರೀ.
ಅಂಥ ಜನ ಐತಿ ಈಗ.
ಆಯ್ತು ರೀ.
ಹಾಂ.
ಅದೊಂದು ಕೆಲಸ ಮಾಡ್ಕೋ, ನೀ ಏನು ಅಂತೀನಿ ನಿನ್ನಂತೆ ಹಾಕು.
ಹಾಂ.
ಸ್ವಲ್ಪ ಕೊಡು.
ಹ್ಞೂ
ಅದು ಮೊಬೈಲ್ ಒಂದು ಬೇಕಿತ್ತು, ಯಾರ ಕೈ ಸಿಗುತ್ತೇನೋ ಅಲ್ರಿ ಅಂತ.
ಹ್ಞೂ
ಮೊಬೈಲ್ ಬಿದ್ದೈತಿ, ಒಳಗೆ ಸಿಗುತ್ತೇನೋ ಅಂತ.
ಸಾಮಾನ್ಯ ಶಕ ಐತೆ ಅವಾಗ.
ಹ್ಞೂ.
ಒಳಗಡೆ ಆದ್ರೂ ನಾ ಹೇಳೀನಿ,
ಹೌದಲ್ಲ?
ನಾ ಏಟ್ ಹೇಳ್ತೀನಿ ಆಟ ಪಾಲಿಸುವಂತ ಹೋಗುನಿ ಎಲ್ಲ ಸುದ್ದ.
ಹಾಂ.
ಮೊಬೈಲ್ ಬಿದ್ದಿತ್ತು ರೀ, ಅದು ಸಿಗುತ್ತನ?
ಸಾಮಾನ್ಯ ಅದು ಮೊಬೈಲ್ ಹೋದದ್ದು ಹೋತಪ್ಪ,
ಮೊಬೈಲ್ ಕಳ್ಕೋಣ ಅಂತ ಐತಿ. ಹ್ಞೂ ರೀ.
ಪದಾರ್ಥ ಹೋದ ನೀವು.
ಅದು ಸಿಗುದಿಲ್ಲ.
ಹ್ಞೂ, ಅದಕ್ಕೆ ಆಸೆ ಮಾಡಿಬಿಡ್ರಿ. ಅಜ್ಜ ಕೊಡೋದು ಎಲ್ಲಾರು ಕೊಡ್ತಾನೆ.
ಮಗನ
ಹಾಂ, ಕುಂದ್ರಿ.
ನಿಮ್ಮ ಮೈಯನ ಮೈದಾಮುಲಿಂದ ನೀವು ಅವನ ಮೊಬೈಲ್ಗಳನ್ನು ಇಟ್ಕೊಂತೀರಿ. ಅದಕ್ಕೆ ಜವಾಬ್ದಾರಿ ಭಾಳ ಬೇಕು. ಬೇಜವಾಬ್ದಾರಿ ಯಾರು ಮಾಡ್ತೀರಿ ಅದು ಹೋಗುದಿಲ್ಲ. ಆದದ್ದಂತೂ ಹೊಳ್ಳಿ ಸಿಗೋಂಗಿಲ್ಲ.
ಕೊಡೋದಿಲ್ಲ ಸಿಕ್ಕರೆ ಯಾರು.
ಕೊಡು.
ಕೊಟ್ಟೇನ್ರಿ.
ಮತ್ತೆ
ಕುಂದ್ರಿ.
ತಮ್ಮ
ಹೇಳ್ರಿ.
ಈ ಲಕ್ಕುಂಡಿ ಹುಡುಗ ಮೂಕ್ ನೀರು ಮಾಡ್ತೀನಂತೆ ಮಾಡಿಸ್ಕೊಂಡು ಹೋಗಿ ಪೆಟ್ಟಿಗ್ಯಾಗ ಹಾಕಿ ನೀ ದಕ್ಕಿ ತಿಂತಿಯಲ್ಲ ಹೊರತು ನಿನಗೆ ಸುಖ ಆಗೋದು.
ಮನೆ ಕಳಿಸ್ಬೇಕು.
ಅದು ಏನಪ್ಪ ಅವತ್ತ ರಾತ್ರಿ ಹಿಡಿಬೇಕು.
ನೀವು
ಒಂದು ನಿಮ್ಮ ಮನ್ಯಾಗ ಒಂದು ದಿವಸ ಅಷ್ಟ ಕಡೆಗೆ
ಭಾಳ ಅಂದ್ರೆ ಮರು ದಿವಸ ನೋಡು.
ಮಾಡ್ತೇನೆ. ಈಗ ಒಂದು ಲೋನ್ ಆಗೋದೈತೆ.
ಹೊಳ್ಳಿ ಮಾಡಬೇಕು
ಹ್ಞೂ ರೀ. ಹ್ಞೂ ರೀ, ಮಾಡ್ತೀನಿ.
ಆ ಲೋನ್ ಅಮಾಸಿ ಹತ್ತ
ಚಿಕ್ಕ ಅಜ್ಜರಿಗೆ.
ಹ್ಞೂ ರೀ.
ಹ್ಞೂ,
ಮೊದಲು ಅವನು ಹೊಳಿ ಕಾಣಿಸ.
ಹ್ಞೂ.
ಅವ್ನು ನಾಳೆ ಆಮೇಲೆ ಹೋಗ್ಬಂದು ಅಲ್ಲಿ ಹೊಳೆಗೆ ಹೋಗೋದು ಹೋಗ್ಬೇಕು ಅವನಷ್ಟು.
ಲೋನ್ ಆಗುವಂಗ ನಾ ಆಶೀರ್ವಾದ ಮಾಡ್ತೀನಿಲ್ಲ,
ಹ್ಞೂ.
ಸ್ವಲ್ಪ ಕೊಡು ಕೊಂಡ ನಿಂತರ.
ಹ್ಞೂ ರೀ.
ನಾಳೆ
ಹ್ಞೂ ರೀ.
ಈ ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಹೇಬ್ರದು ಪವಾಡ ಅಷ್ಟು ಸರಳ ನಿಮ್ಮ ಕೈಯಾಗ ಸಿಗುದಿಲ್ಲಪ್ಪ ಅದು. ನಾಳೆ ಅಮಾಸಿ ದರ್ಗಾ ಹತ್ತ
ಅಲ್ಲಿ hebballi ಬರ್ಬೇಕ್ರಿ.
ಹೆಬ್ಬಳ್ಳಿಗೆ ಹತ್ತ ಅಲ್ಲಿ ಅಮಾಸಿ ದಿವಸ ನಿನಗೆ ನಿಂದು ಏನೈತಿ ನಿನ್ನ ಮನಸ್ಸಿನ ತಕ್ಕ ಹೇಳ್ತೀನಿ, ಆಶೀರ್ವಾದ ಮಾಡಿ. ನನಗೆ ಮುಡೈತಿ ಕಾಲಾಗ ಅಮಾಸಿ ಬಂದೈತಿ, ಎಲ್ಲ ನೀನು ಸಕ್ಸಸ್ ಅಕ್ಕೋ ಬಂದ ಅಮಾಸಿ ಹತ್ತು ಆಶೀರ್ವಾದ ಕಾಯಿ ಹೋಯಿ ನನ್ನ ಬೂದಿ ನಮ್ ಸ್ವಲ್ಪ ಕೊಡು.
ಅಲ್ಲಿ ಬರ್ರಿ ಹೆಬ್ಬಳ್ಳಿಗೆ, ಅಲ್ಲಿ ಏನಾದ್ರು ನುಡಿಸ್ತಾನೆ. ಹಾಂ
ತಡಿ ತಡಿ, ಅದು
ಅವಶ್ಯ ಕೊಡ್ಬೇಕು ಅವಶ್ಯ.
ಹಾಂ, ಬರಬೇಕು.
ತುಪ್ಪ ಕಾಸಲಾರ್ದ ನಾನು ಯಾಕೆ ಬರೋಪ್ಪ ಅಂದಾಗ ನಿನ್ನ ಬಾಯಿ ಬರುತ್ತೆ. ಏ ನೀ ನಾಳೆ ಮನಿ ಬದ್ಲಿ ಮಾಡ್ತಿಲ್ಲಪ್ಪ,
ಹ್ಞೂ ರೀ.
ಆ ಮನಿ ಸೈತ್ಯನ
ಹ್ಞೂ ರೀ.
ಆ ಮನೆಯಾಗ ಕಟ್ಟಿದ ಕಾಯಿ ಓದ ಅಲ್ಲಿ ಕಟ್ಟಬಾರ್ದು.
ಕಟ್ಬಾರ್ದು ರೀ.
ಕಟ್ಟಬ್ಯಾಡ.
ಹ್ಞೂ ಹ್ಞೂ ರೀ.
ಆ ಮನಿ ನಿನಗಿದಾಗಿಲ್ಲ.
ಹ್ಞೂ ರೀ.
ಓಂ ಬಂದಿಲ್ಲ.
ಓಂ ಬಂದಿಲ್ಲ ಅದ.
ಹ್ಞೂ ಹ್ಞೂ ರೀ, ಅದಕ್ಕೆ ಬಿಟ್ಟಿದ್ದು ರೀ ಈಗ.
ಮನಿಗೆ ಅಲ್ಲಿ ನಿಮ್ಮ ಊರನ್ನ ಮನಿಗೆ ಮಾಡಿಸ್ಕೊಂಡ್ರೇನ?
ಹ್ಞೂ ರೀ. ಇಲ್ಲ ರೀ, ಅದು ಇನ್ನೊಂದು 2 ದಿನದಾಗ ಅದು ಉಳ್ಕಿದ್ದು ಅಮೌಂಟ್.
ನಾಳೆ ಅಮಾವಾಸ್ಯೆ ಐತಿ, ಗಂಡ ಅಮಾವಾಸ್ಯೆ.
ಗಂಡ ಅಮಾಸೆ ಐತಿ.
ಹ್ಞೂ ರೀ.
ಆ ಥರ.
ಮಾಡಿಸ್ಕೊಂಡ್ರಿ.
ಹ್ಞೂ ರೀ.
ನಿಮ್ಮ ಎಲ್ಲ ಗಂಡ ಮತ್ತೆ ಇರ್ಲಿಕ್ಕಂದ್ರ
ಇಲ್ಲ ತಗೋರಿ, ಹೇಳಿಲ್ಲ.
ನಾನಾರ ಏನು ಹೇಳಪ್ಪ.